ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಮೈಂಡ್ನ full ಫ್ರೀಯಾಗಿ ಇಟ್ಕೊಂಡು ಒಂದು ಒಳ್ಳೆ ನೇಚರ್ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಈ ಸ್ಪಾಟ್ ಹೆಸರನ್ನ ನಾನು ಹೇಳೋದೇ ಇಲ್ಲ ನಿಮಗೆ. ನೀವು ವಿಡಿಯೋದಲ್ಲೇ ನೋಡ್ಕೊಂಡು ಇದು ಯಾವ ಊರು ಅಂತ ಮೆಸೇಜ್ ಹಾಕಬೇಕು. ಹಲವಾರು ಸಿನಿಮಾಗಳಲ್ಲಿ ಈ ಊರನ್ನ ತೋರಿಸ್ಬಿಟ್ಟಿದ್ದಾರೆ, ಅದರಿಂದಾಗಿ ನಾನು ಈ ಊರ ಹೆಸರನ್ನೇ ಹೇಳಲ್ಲ.
ಈ ಊರಿಗೆ ಬರಬೇಕಾದ್ರೆ ಒಂದು ಸೇತುವೆ ಸಿಗತ್ತೆ ನೋಡಿ, Beautiful ಆಗಿದೆ. ಆ ನದಿ ಮಧ್ಯೆ ಮರ ಇದೆ ನೋಡಿ, ಅದಂತೂ ತುಂಬ ಒಳ್ಳೆ ಫೀಲ್ ಕೊಡುತ್ತೆ. ನದಿ ತುಂಬ ಹರಿತಾ ಇದೆ. ಎಷ್ಟೋ ಜನ ಇಲ್ಲಿಗೆ ಸಂಡೇ ಅಂತೂ ತುಂಬೋಗಿರ್ತಾರೆ ನೋಡಿ. ಇವಾಗ ಇನ್ನೂ ಚೆನ್ನಾಗಿ ಗೊತ್ತಾಗ್ಬೋದು ನಿಮಗೆ ಇದು ಯಾವ ಜಾಗ ಅಂತ. ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ನಲ್ಲಿ ಇದು ಯಾವ ಊರು ಅಂತ ಕಮೆಂಟ್ ಮಾಡಿ. ಎಲ್ಲ ಕಡೆ ಈಗ ನಾಟಿ ಸಮಯ. ಗದ್ದೆಗಳನ್ನೆಲ್ಲ ಚೆನ್ನಾಗಿ ಉತ್ತು ಭತ್ತಗಳನ್ನೆಲ್ಲ ಹಗೆ ಹಾಕಿದ್ದಾರೆ. ಅಂದರೆ ಪೈರು ಬರಲಿ ಅಂತ ಅಂದ್ಬಿಟ್ಟು ಹಗೆ ಹಾಕೋದಂತಾರೆ. ಅದನ್ನೆಲ್ಲ ನೋಡಿ ಹಚ್ಚ ಹಸ್ರಾಗಿ ಹೆಂಗೆ ಕಾಣ್ತಾ ಇದೆ. ಈ ಗದ್ದೆಯಲ್ಲಿ ಕೆಸರಾಟ ಆಡ್ಬೋದು, ಅಷ್ಟು ಚೆನ್ನಾಗಿದೆ. ತೆಂಗಿನ ಮರಗಳೆಲ್ಲ ಬ್ಯೂಟಿಫುಲ್ಲು. ಅದು ಎಷ್ಟು ಸಿನಿಮಾಗಳು ತೆಗ್ದಿದ್ದಾರೋ ಈ ಶಾಟ್ನ. ಇದು ನೋಡಿ, ಈ ಥರ ಬರೋದನ್ನೇ ಒಂದು ಎಷ್ಟೊಂದು ತೆಗ್ದಿರ್ತಾರೆ. ನಾನು ಸುಮ್ಮನೆ ಹಂಗೆ ಒಂದು ರೌಂಡು ಇರಲಿ ಅಂತ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನದಿ ಎಷ್ಟು ಸುಂದರವಾಗಿ ಕಾಣ್ತೈತೆ ಅಂತ. ಆಕಾಶದ ನೀಲಿಯಲ್ಲಿ ಚುಕ್ಕಿ ಚಂದ್ರ ತಾರೆ. ಬಾಬಾ ಬಾಬಾ, ಏನ್ರೀ ಸೌಂಡ್! ಈ ಸೌಂಡ್ ಕೇಳ್ತಾ ಇದ್ರೆ ಹಬ್ಬ ಇನ್ನೂ ಒಂದು ಅರ್ಧ ಗಂಟೆ ಇಲ್ಲೇ ಟೈಮ್ ಪಾಸ್ ಮಾಡವ ಅಂತ ಅನ್ನಿಸ್ತೈತೆ. ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು. ತೆಪ್ಪ ಹತ್ಕೊಂಡು ಒಂದು ಜರ್ನಿ ಮಾಡಬೇಕು ಅನ್ನಿಸ್ತದೆ.
ಸೇತುವೆ, ಅಷ್ಟು ಮರಗಳು ಮತ್ತು ಈ ನದಿ, ಇದಿಷ್ಟನ್ನ ನಮ್ಮ ಸುತ್ತಮುತ್ತ ಇರೋ ಹುಡುಗರು ನೋಡಿಲ್ದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ನೋಡಿದ ಮೇಲೆ ಇದು ಯಾವ ಊರು ಅಂತ ಎಲ್ಲರೂ ಕಮೆಂಟ್ ಮಾಡಿ. ಇವಾಗ ಈ ಬ್ಲಾಗ್ನ ಕ್ಲೋಸ್ ಮಾಡ್ತೀನಿ. Thank you.